ನಮಸ್ಕಾರ, ನಮ್ಮ ಚಾನಲ್ಲಿಗೆ ಬಂದಿದ್ದಕ್ಕೆ ಧನ್ಯವಾದ. ಇವತ್ತಿನ ಕತೆ ಏನಪ್ಪ ಅಂದ್ರೆ, ಒಂದು ಸಣ್ಣ ಮೊಳೆಯಿಂದ ದೊಡ್ಡ ಸಾಮ್ರಾಜ್ಯವನ್ನು ಹೆಂಗೆ ಕಳ್ಕೊತಾನೆ ರಾಜ ಅಂಥೇಳಿ. ಸಾಧ್ಯ ಐತಾ? ಕತೆ ಕೇಳ್ರಿ. ಒಬ್ಬ ರಾಜ ಅಗದಿ ದೊಡ್ಡ ಸಾಮ್ರಾಜ್ಯವನ್ನು ಹೊಂದಿರ್ತಾನೆ. ಅವಾಗ ಅವನ ಮೇಲೆ ಇನ್ನೊಬ್ಬವ ಆಕ್ರಮಣ ಮಾಡ್ತಾನೆ. ಇವನು ದೊಡ್ಡ ರಾಜನ ಇರ್ತಾನೆ, ಇವನು ಪ್ರತಿ ಆಕ್ರಮಣ ಮಾಡ್ತಾನೆ ಅವರಿಗೆ. ಇವರ ದೊಡ್ಡ ಸೈನ್ಯದಿಂದ ಇಬ್ಬರು ಒಂದು ಘನಘೋರ ಯುದ್ಧನೇ ನಡೀತದೆ ಇಬ್ಬರ ನಡಕನು. ಆದರೂ ಸಹಿತ ರಾಜ ಮತ್ತು ರಾಜ ಇಬ್ಬರೂ ಸೇರಿ ಯುದ್ಧ ಮಾಡೋ ಟೈಮ್ನಾಗ ಒಂದು ತಪ್ಪು ನಡೀತದೆ. ಏನಪ್ಪ ಅಂದ್ರೆ, ಕುದುರೆ ಜಾರಿ ಬಿದ್ದು ಬಿಡ್ತದೆ. ಆ ಕುದುರೆ ಬಿದ್ದ ತಕ್ಷಣ ರಾಜನು ಕೆಳಗೆ ಬೀಳ್ತಾನೆ. ಇದಕ್ಕಪ್ಪ ಆ ಕುದುರೆ ಕಾಲಾಗಿಂದ ಒಂದು ನಾಲ್ನಾಗ ಒಂದು ಸ್ಕ್ರೂ ಉಚ್ಚಿ ಬಿದ್ದಿರ್ತದೆ. ಆ ಮ ಸ್ಕ್ರೂ ಉಚ್ಚಿ ಬಿದ್ದಿದ್ದಕ್ಕೆ ಆ ಕುದುರೆಗೆ ನಿಲ್ಲಿಕ್ಕೆ ಆಲಾರ್ದಂಗೆ ಥಪ್ ಅಂತ ಕುಸಿದು ಬಿಡ್ತದೆ. ಆ ಕುಸ್ದಿದ್ದಕ್ಕೆ ರಾಜ ಬೀಳ್ತಾನೆ. ರಾಜ ಬಿದ್ದ ತಕ್ಷಣ ಸೈನಿಕರೆಲ್ಲ ಶರಣಾಗತಿ ಒಪ್ಕೋತಾರೆ. ಶರಣ ಆಮೇಲೆ ಅಟ್ಯಾಕ್ ಮಾಡಿರ್ತಾನಲ್ಲ ರಾಜ, ಅವ ಪೂರ್ತಿ ಸಾಮ್ರಾಜ್ಯ ವಶಪಡಿಸ್ಕೋತಾನೆ. ಒಂದು ಚಿಕ್ಕ ಮೊಳೆಯಿಂದ ಒಂದು ದೊಡ್ಡ ರಾಜ್ಯವನ್ನು ಹೆಂಗೆ ಕಳ್ಕೊತಾರೆ. ಅದಕ್ಕಾಗಿ ನಾವೆಲ್ಲ ಇವತ್ತು ಏನು ಮಾಡಬೇಕಾಗ್ಯದಪ್ಪ ಅಂದ್ರೆ, ಒಂದು ಬಲಿಷ್ಠವಾದ ದೇಶ ಕಟ್ಟಲಿಕ್ಕೆ ಇಂಜಿನಿಯರು, ಡಾಕ್ಟ್ರು ಎಷ್ಟು ಕೆಲಸ ಅದಲ್ಲ ಅವ್ರದ್ದು, ಅದಷ್ಟೇ ಪ್ರಾಮುಖ್ಯತೆ ಒಬ್ಬ ನಾಗರಿಕನೂ ಇದೆ. ಎಲ್ಲರೂ ತಮ್ಮ ತಮ್ಮ ಕೆಲಸ ಜವಾಬ್ದಾರಿಯಿಂದ ಚೆಂದಾಗಿ ಮಾಡಿದರೆ ವಿಕಸಿತ ಭಾರತ ಅಂತ ನಾವು ಕರಿತೀವಲ್ಲ, ಅದಕ್ಕೆ ಭಾಳ ದೂರಿಲ್ಲ, ಬರೀ ಎರಡೇ ಹೆಜ್ಜೆ ಸಾಕು ಅದಕ್ಕೆ. ಧನ್ಯವಾದಗಳು.